ನಮಸ್ಕಾರ ಸ್ನೇಹಿತರೆ, dishira vlogs ಚಾನಲ್ಗೆ ನಿಮ್ಗೆಲ್ಲರಿಗೂ ಸ್ವಾಗತ. ಹಿಂದಿನ ದಿವ್ಯ ಕಲಿಕೆಯಲ್ಲಿ ನಾವು ಕೆಲವೊಂದಿಷ್ಟು ಸ್ವಂತ ನಿಯಮಾವಳಿಗಳನ್ನ ಹಾಕೊಳ್ಳೋದನ್ನ ನೋಡಿದ್ವಿ. ಆದ್ರೆ ಸ್ವಂತ ನಿಯಮಾವಳಿಗಳನ್ನ ನಾವು ಹಾಕೊಂಡ ತಕ್ಷಣನೇ ಎಲ್ಲಾನು ಕೂಡ ಕಾರ್ಯರೂಪಕ್ಕೆ ತರೋದಕ್ಕೆ ಸಾಧ್ಯನಾ, ಪ್ರತಿದಿನ ನಾವು ಪಾಲಿಸೋದಕ್ಕೆ ಸಾಧ್ಯನಾ, ಅದನ್ನು ಕೂಡ ನಾವು ಯೋಚಿಸಿ ನೋಡ್ಬೇಕಾಗತ್ತೆ. ಇವತ್ತಿನ ದಿವ್ಯ ಕಲಿಕೆಯಲ್ಲಿ ನಾವು ಹೊಸದಾಗಿ ಕೆಲವೊಂದಿಷ್ಟು ನಿಯಮಾವಳಿಗಳನ್ನ ಹಾಕೊಂಡಾಗ ಅಥವಾ ಹೊಸದಾಗಿ ಯಾವ್ದಾದ್ರು ಒಂದು ಹ್ಯಾಬಿಟ್ ಅನ್ನ ನಾವು ಹವ್ಯಾಸಗಳನ್ನ ಬೆಳೆಸ್ಕೋಬೇಕಾಗಿರುವಾಗ ನಾವು ಯಾವ ರೀತಿ ಅದನ್ನ ಬಿಡದೇನೆ ಮುಂದುವರ್ಸ್ಕೊಂಡು ಹೋಗೋ ತರದಲ್ಲಿ ಹೇಗೆ ನಮ್ಮ ಜೀವನದಲ್ಲಿ ಅದನ್ನ ಅಳವಡಿಸ್ಕೊಳ್ಳೋದು ಅನ್ನೋದ್ರ ಬಗ್ಗೆ ಕೆಲವೊಂದಿಷ್ಟು ವಿಷಯಗಳನ್ನ ನೋಡೋಣ. ಯಾವುದೇ ಒಂದು ಹೊಸದಾಗಿ ಒಂದು ಹ್ಯಾಬಿಟ್ ಅನ್ನು ನಾವು ಸ್ಟಾರ್ಟ್ ಮಾಡುವಾಗ ನಾವು ಅಂದ್ಕೊಳ್ತೀವಿ ನಾವೆಲ್ಲ ದಿನ ದಿನನಿತ್ಯ ನಾವ್ ಇದನ್ನ ಮಾಡ್ಬಿಡ್ತೀವಿ ಅಂತ. ಬಟ್ ಅಷ್ಟು ಸುಲಭ ಅಲ್ಲ ಹೇಳಿದಷ್ಟು. ಯಾಕೆಂದ್ರೆ ಇವತ್ತಿರೋ ಜೋಶು, ಆರಂಭ ಶೂರತ್ವ ಎಲ್ಲ ದಿನನೂ ಕೂಡ ಇರಲ್ಲ. ಹಾಗಾಗಿ ನಾವು ಹೊಸದಾಗಿ ಯಾವ್ದಾದ್ರು ಒಂದು ಹವ್ಯಾಸಗಳನ್ನ ಅಳವಡಿಸ್ಕೊಳ್ಳಬೇಕಾದಾಗ ಕೆಲವೊಂದಿಷ್ಟು ಅಂಶಗಳನ್ನ ಗಮನದಲ್ಲಿ ಇಟ್ಕೋಬೇಕು. ಮೊದಲನೇದಾಗಿ ತುಂಬಾ ಸುಲಭವಾಗಿ ಆಗೋದು ಯಾವಾಗ ಅಂತಂದ್ರೆ, ಆ ಹವ್ಯಾಸಗಳನ್ನ ನಾವು ಸಾಧ್ಯ ಆದಷ್ಟು ನಾವು ಆಲ್ರೆಡಿ ನಮ್ಗೆ ಯಾವ ಹವ್ಯಾಸಗಳು ಇರತ್ತೆ ನೋಡಿ ಅದರ ಜೊತೆಗೇನೆ ಜೋಡಿಸ್ಕೊಂಡಾಗ, ಇಲ್ಲ ಕೆಲವೊಂದಿಷ್ಟು ದಿನನಿತ್ಯದ ಕಾರ್ಯವೈಖರಿಗಳೇನಿರತ್ತೆ ಅದರ ದಿನನಿತ್ಯ ನಾವ್ ಇದನ್ನ ಫಾಲೋ ಮಾಡ್ತೀವಿ, ಆಲ್ರೆಡಿ ಒಂದು ಸೆಟ್ ಹ್ಯಾಬಿಟ್ಸ್ ಗಳು ಏನಿರತ್ತೋ ಅಥವಾ ಒಂದು ಸೆಟ್ ರೂಟೀನ್ಸ್ ಗಳಿರುತ್ತೋ ಅದ್ರ ಜೊತೆಗೇನೆ ನಾವು ಹೊಸದಾಗಿ ಸೇರಿಸ್ಕೋಬೇಕಾಗಿರೋದ್ನು ಕೂಡ ಜೋಡಿಸಿದಾಗ ಅದು ತುಂಬಾ ಸುಲಭವಾಗಿ ಆಗ್ತಾ ಹೋಗುತ್ತೆ. ಎಕ್ಸಾಂಪಲ್, ಊಟ ಆಗೋದಕ್ಕಿಂತ ಮುಂಚೆ ನಾನು ಇದಿಷ್ಟು ಮುಗಿಸ್ತೀನಿ ಅಂತಾನೋ, ಅಥವಾ ಯಾವ್ದಾದ್ರು ಒಂದು ನಾವು ದಿನನಿತ್ಯ ಹಾ ಈ ಚಟುವಟಿಕೆನ ನಾವು ತಪ್ಪದೆ ಮಾಡ್ತೀವಿ ಅಂತ ನಮಗ್ ಗೊತ್ತಿರತ್ತಲ್ಲ, ಅದಕ್ಕಿಂತ ಮುಂಚೆ ಇದನ್ನ ನಾನು ಮುಗಿಸಿರ್ಬೇಕು. ಆ ರೀತಿ ನಮ್ಮನ್ನ ನಾವು ಒಂದು ಹೊಸದಾಗಿರೋದನ್ನ ಅದ್ರ ಮಧ್ಯದಲ್ಲಿ ನಾವು ಜೋಡಿಸ್ಕೊಂಡಾಗ ನಾವು ಊಟ ಅಂತೂ ಮಿಸ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಅಥವಾ ಒಂದು ಸಂಜೆ ಟೀಗಿಂತ ಮುಂಚೆ ನಾನು ಏನ್ ವರ್ಕೌಟ್ ಏನಿರುತ್ತೋ ಅದನ್ನ ಮುಗಿಸ್ತೀನಿ ಅಂತಾನೋ, ಬೆಳಿಗ್ಗೆ ತಿಂಡಿಗಿಂತ ಮುಂಚೆ ವರ್ಕೌಟ್ ಅನ್ನ ಮುಗಿಸ್ತೀನಿ ಅಂತಾನೋ, ಆ ಒಂದು ನಾವು ಟೈಮ್ ಶೆಡ್ಯೂಲ್ಸ್ ಹೇಗಿರುತ್ತೆ ಅದಕ್ಕೆ ನೋಡ್ಕೊಂಡು ಆ ಹ್ಯಾಬಿಟ್ಟಿಗೆ ಒಂದು ತಕ್ಕನಾದ ಸಮಯವನ್ನ ಆರಿಸ್ಕೊಂಡು ಅದನ್ನ ನಾವು ಇರೋ ರೂಟೀನ್ ಜೊತೆಗೇನೆ ಜೋಡಿಸ್ಕೊಂಡು ಹೋದ್ರೆ ತುಂಬಾ ಸುಲಭ ಆಗತ್ತೆ. ಆದ್ರೆ ನಾವು ಪ್ರತಿಯೊಂದು ಹಂತದಲ್ಲೂ ಕೂಡ ಒಂದಿನ ಮಾಡ್ಬೋದು, ಎರಡು ದಿನ ಮಾಡ್ಬೋದು. ಕೆಲವೊಂದ್ ದಿನ ಏನಾಗುತ್ತೆ ಅಂತಂದ್ರೆ, ಆದ್ರೂ ಕೂಡ ಇವತ್ತೊಂದಿನ ಬೇಡ, ಹಾಗೇನೆ ಊಟ ಮಾಡ್ಬಿಡೋಣ, ಅಥವಾ ಇವತ್ತೊಂದಿನ ಇದನ್ನ ಸ್ಕಿಪ್ ಮಾಡ್ಬಿಡೋಣ ಅಂತ ನೆಕ್ಸ್ಟ್ ಅನ್ಸೋದಕ್ಕೆ ಶುರು ಆಗತ್ತೆ. ಆದ್ರೆ ಒಂದಿನ ನೀವು ಸ್ಕಿಪ್ ಮಾಡ್ತೀರಲ್ಲ, ಎರಡನೇ ದಿನನೂ ನೀವು ಸ್ಕಿಪ್ ಮಾಡ್ಬಿಟ್ರಿ ಅಂತಂದ್ರೆ ಮೂರನೇ ದಿನ ಮಾಡೋದೇ ಬೇಡ ಅಂತ ಅನ್ಸೋದಕ್ಕೆ ಶುರುವಾಗತ್ತೆ. ಆಗ ನಮಗ್ ಹೆಲ್ಪ್ ಆಗೋದು ಇನ್ನೊಂದು ಅಂಶ, ಟೂ ಡೇಸ್ ರೂಲ್ ಅನ್ನೋದು. ಇದನ್ನ ನಾನು ಇಂಟರ್ನೆಟ್ ಇಂದಾನೆ ಕಲ್ತಿರೋದು. Two days rule. Two days rule ಏನ್ ಹೇಳುತ್ತೆ, ಏನೇ ಹ್ಯಾಬಿಟ್ ಅನ್ನ ನೀವು ಹೊಸದಾಗಿ ಟ್ರೈ ಮಾಡ್ತಾ ಇರಿ, ಆಗ ನಾವು ಯಾವುದೇ ಕಾರಣಕ್ಕೂ ಎರಡು ದಿನ ಕಂಟಿನ್ಯೂಸ್ ಬ್ರೇಕ್ ತಗೊಳಲ್ಲ ಅನ್ನೋದನ್ನ ಮನ್ಸಿಗೆ ಡಿಸೈಡ್ ಮಾಡ್ಕೋಬೇಕು. ಒಂದಿನ ಏನೋ ಒಂದು ಕಾರಣದಿಂದ ಎಲ್ಲೋ ಒಂದ್ ಕಡೆ ಸ್ಕಿಪ್ ಆಗೋಯ್ತು, ಆದ್ರೂ ಕೂಡ ನಮ್ಮ ಡಿಸಿಷನ್ಸ್ ಏನಿದೆ ಅದು ಮುಂದುವರಿಬೇಕು. ಆ ಒಂದು ಅದಲ್ಲಿನೇ ಗಿವ್ ಅಪ್ ಆಗ್ಬಿಡ್ಬಾರ್ದು, ಅಯ್ಯೋ ಆಗ್ಲಿಲ್ವಲ್ಲ ಬಿಟ್ಟು ಬಿಡು ಅಂತ ಬಿಡೋದಕ್ಕೆ ಅವಕಾಶ ಇರಬಾರ್ದು. ಎರಡು ದಿನ ಯಾವುದೇ ಕಾರಣಕ್ಕೂ ಬ್ರೇಕ್ ಆಗಲ್ಲ. ಇವತ್ತೊಂದಿನ ಹೇಗೋ ಮಾಡ್ಬಿಟ್ರೆ ನಾಳೆ ನಂಗೆ ಇನ್ನೊಂದಿನ ಟೈಮ್ ಸಿಗುತ್ತೆ, ನಾಡಿದ್ದಷ್ಟೊತ್ತಿಗೆ ನನ್ನ ಮೈಂಡ್ ಸೆಟ್ ಸರಿಯಾಗಿ ಹೋಗಿರುತ್ತೆ. ಸೊ ಇದೇನಿರುತ್ತೆ, ನಮಗೆ ಆದಷ್ಟು ನಾವು ಅದನ್ನ ಗಿವ್ ಅಪ್ ಮಾಡದೆ ಆ ಟ್ರ್ಯಾಕ್ ಅಲ್ಲಿ ನಾವು ಮುಂದುವರಿಯೋದಕ್ಕೆ ಒಂದು ಹೋಪ್ಸ್ ಅನ್ನ ನಮಗ್ ಕೊಡುತ್ತೆ. ಟೂ ಡೇಸ್ ರೂಲ್ ಅನ್ನೋದು ಯಾವುದೇ ಆಕ್ಟಿವಿಟಿನಲ್ಲಾಗ್ಲಿ ಕಂಟಿನ್ಯೂಸ್ ಎರಡು ದಿನ ಬ್ರೇಕ್ ತಗೊಳಲ್ಲ ಅಂತ. ಇವತ್ತು ನಾನು ವಿಡಿಯೋ ರೆಕಾರ್ಡಿಂಗ್ ಕೂಡ ಈ ಟೂ ಡೇಸ್ ರೂಲ್ ಅನ್ನೇ ಅಪ್ಲೈ ಮಾಡ್ಕೊಂಡಿದ್ದೀನಿ. ನಿನ್ನೆ ನಾನು ದಿವ್ಯ ಕಲಿಕೆನ ಹಾಕ್ಲಿಲ್ಲ, ಮೊನ್ನೆ ವಿಡಿಯೋನ ಹಾಕಿದ್ದೆ. ಇವತ್ತು ಯಾವುದೇ ಕಾರಣಕ್ಕೂ ಬ್ರೇಕ್ ಆಗ್ಬಾರ್ದು. ಸೊ ಇವತ್ ನಾನು ಹಾಕ್ಬಿಟ್ರೆ ನಾಳೆ ಒಂದಿನ ನಾನು ಏನೂ ಹಾಕಿಲ್ಲ ಅಂತಂದ್ರೂ ಕೂಡ ನಡೆದೋಗುತ್ತೆ. ಸೊ ಟೂ ಡೇಸ್ ರೂಲ್ ಅನ್ನ ನಾನು ಕೂಡ ಇಲ್ಲಿ ನನಗೆ ನಾನು ಅಪ್ಲೈ ಮಾಡ್ಕೊಂಡಿದ್ದೀನಿ. ಹಾಗಾಗಿ ಅಹ್ ಏನು ಯಾವುದೇ ಕಾರಣಕ್ಕೂ ಎರಡು ದಿನ ಕಂಟಿನ್ಯೂಸ್ ಬ್ರೇಕ್ ಆಗ್ಬಾರ್ದು ಅನ್ನೋದನ್ನ ನಾವು ಗಮನದಲ್ಲಿ ಇಟ್ಕೊಂಡ್ರೆ ಆಗ್ಲೂ ಕೂಡ ನೀವು ಏನು ಹೊಸದಾಗಿ ಶುರು ಮಾಡಿರ್ತೀರಲ್ಲ ಒಂದು ಹ್ಯಾಬಿಟ್, ಅದು ಇನ್ನೂ ಕೂಡ ಇನ್ನೂ ಚೂರು ಜಾಸ್ತಿ ದೂರ ನಡ್ಕೊಂಡು ಹೋಗುತ್ತೆ. ಕೆಲವೊಮ್ಮೆ ಕೆಲವೊಂದಿಷ್ಟು ಹ್ಯಾಬಿಟ್ಸ್ ಗಳನ್ನ ನಾವು ಸ್ಟಾರ್ಟ್ ಮಾಡಿದಾಗ ರಿಸಲ್ಟ್ ಇಮಿಡಿಯೇಟ್ಲಿ ಕಾಣಲ್ಲ. ಆಗ ಒಂದ್ ಸ್ವಲ್ಪ ದಿನ ಹೋಗೋತ್ತಿಗೆ ಎಲ್ಲ ಒಂದ್ ಕಡೆ ಡಿಸಪಾಯಿಂಟ್ ಆಗೋದಕ್ಕೆ ಶುರುವಾಗತ್ತೆ. ಒಂದು ಫಾರ್ ಎಕ್ಸಾಂಪಲ್ ವೇಟ್ ಲಾಸ್ ಇರ್ಬೋದು. ವೇಟ್ ಲಾಸ್ ಅಷ್ಟು ಈಸಿಯಾಗಿ ನೀವು ಅಂದ್ಕೊಂಡ ತಕ್ಷಣ ಒಂದೇ ವಾರದಲ್ಲಿ ವೇಟ್ ಲಾಸ್ ರಿಸಲ್ಟ್ ಏನು ಕೂಡ ಕಾಣಲ್ಲ, ಟೈಮ್ ತಗೊಳತ್ತೆ. ಆದ್ರೆ ಅಲ್ಲಿವರೆಗೆ ಹೋಗುವಷ್ಟು ಪೇಶನ್ಸ್ ನಮ್ಗಿರೋದೇ ಇಲ್ಲ. ಆ ಟೈಮಲ್ಲಿ ನಾವು ನಮಗ್ ನಾವು ಚಿಕ್ಕ ಚಿಕ್ಕ ರಿವಾರ್ಡ್ಸ್ ಗಳನ್ನ ಕೊಡೋದನ್ನ ಅಭ್ಯಾಸ ಮಾಡ್ಕೋಬೇಕು. ಇಷ್ಟು ದಿನ ಒಂದ್ ವಾರ ತಪ್ಪ ಕಂಟಿನ್ಯೂಸ್ ನಾನು ಇದನ್ನ ಮಾಡಿದ್ರೆ ಅದ್ರ ಎಂಡಲ್ಲಿ ನನಗೇನೋ ಒಂದು ಪುಟ್ಟ ರಿವಾರ್ಡ್ ಇದೆ ಅನ್ನೋದು. ಮಕ್ಕಳಿಗೂ ಕೂಡ ಒಂದು ಚಾಕ್ಲೇಟ್ ಕೊಟ್ರೆ ಖುಷಿ ಆಗತ್ತೆ, ನಮಗೂ ಕೂಡ ಕೆಲವೊಮ್ಮೆ ಒಂದ್ ಚಿಕ್ಕ ಪುಟ್ಟ ರಿವಾರ್ಡ್ಸ್ಗಳು, ಏನೋ ಒಂದು ಕಷ್ಟದ ಕೆಲಸನ ಮಾಡಿದಾಗ ಒಂದ್ ಚಿಕ್ಕ ಪುಟ್ಟ ರಿವಾರ್ಡ್ಸ್ಗಳು ಖುಷಿ ಕೊಡತ್ತೆ. ಅಥವಾ ಏನೋ ಒಂದು ಹ್ಯಾಬಿಟ್ಸ್ ಅನ್ನ ಮಾಡಿದ ತಕ್ಷಣ at the end of the day ನಮ್ಗೆ ಯಾವ್ದೋ ಒಂದು ನಮ್ಮ ಇಷ್ಟದ ವಿಡಿಯೋ ನೋಡಕ್ ಸಿಗತ್ತೆ ಅಂತ ಆದಾಗ ನಾವು ಪುಷ್ ಮಾಡ್ಕೊಳ್ತೀವಿ ನಮ್ಮ ನಾವು. ನಾನು ಇದನ್ನ ಸ್ಟಾರ್ಟಿಂಗ್ ಅಲ್ಲಿ ಆ, ಕಸನ ಸ್ಕ್ರಾಪಿಗೆ ಕೊಡುವಾಗ, ಸ್ಯಾಗ್ರಿಗೇಟ್ ಮಾಡುವಾಗ ಮಕ್ಕಳನ್ನ ಎನ್ಕರೇಜ್ ಮಾಡೋದಕ್ಕೆ ಈ ರಿವಾರ್ಡ್ಸ್ ಗಳನ್ನ ಯೂಸ್ ಮಾಡ್ತಾ ಇದ್ದೆ. ಕಸ ಆರಿಸಿ ಯಾವ್ದು ಸ್ಕ್ರಾಪಿಗೆ ಹೋಗುತ್ತೆ ಅಂತ ಆರಿಸುವಂತ ಕೆಲಸ ಏನಿದೆ ತುಂಬಾ ಇಂಟ್ರೆಸ್ಟಿಂಗ್ ಖಂಡಿತವಾಗಿ ಕೂಡ ಇರಲ್ಲ. ಆದ್ರೆ ನಾನು ಅದನ್ನ ಎನ್ಕರೇಜ್ ಮಾಡಿ ಮಾಡಿ ಒಂದೊಂದು ಪೇಪರ್ ಚೂರು ಕಟ್ ಮಾಡಿರೋ ಪೇಪರ್ ಚೂರನ್ನು ನೀಟಾಗಿ ಸ್ಯಾಗ್ರಿಗೇಟ್ ಮಾಡಿ, ಪ್ಲಾಸ್ಟಿಕ್ ವೇಸ್ಟ್ ಬೇರೆ, ಪೇಪರ್ ವೇಸ್ಟ್ ಬೇರೆ ಎಲ್ಲ ಮಾಡಿ ಸ್ಕ್ರಾಪಿಗೆ ತಗೊಂಡೋಗಿ ಅದನ್ನ ಕೊಟ್ಟಾಗ ಬರೋ ದುಡ್ಡು ಇಪ್ಪತ್ತ್ ಮೂವತ್ತು ರೂಪಾಯಿಲಿ ಏನೋ ಒಂದು ಐಸ್ ಕ್ರೀಮು ಇಲ್ಲ ಕಬ್ಬಿನ ಹಾಲು ಆ ತರದ್ ಯಾವ್ದೋ ಒಂದು ಮಕ್ಳಿಗೆ ಕೊಡ್ಸ್ಕೊಂಡ್ ಕರ್ಕೊಂಡ್ ಬರ್ತಿದ್ದೆ. ನೋಡಿದ್ದು ವೇಸ್ಟ್ ಅನ್ನು ಸೆಗ್ರಿಗೇಟ್ ಮಾಡಿ ನಾವು ಸ್ಕ್ರಾಪಿಗೆ ಕೊಟ್ಟಿದ್ವಲ್ಲ, ಆ ದುಡ್ಡಲ್ಲಿ ನಾವು ಐಸ್ ಕ್ರೀಮ್ ಸಿಕ್ತು ನಮ್ಗೆ, ಹಾ ಕಬ್ಬಿನ ಹಾಲು ಕುಡಿದ್ವಿ ನಾವು. ಸೊ that ಆ ರಿವಾರ್ಡ್ ಏನಿದೆ ಆ ಎಫರ್ಟ್ ಅನ್ನ ಹಾಕೋದಕ್ಕೆ ನಮಗೊಂದು ಆ ನಮ್ಮನ್ನ ಪ್ರೇರೇಪಣೆ ನೀಡುತ್ತೆ ನಮ್ಗೆ. ಹಾಗಾಗಿ ಯಾವುದೋ ಒಂದು ಚಿಕ್ಕ ಪುಟ್ಟ ರಿವಾರ್ಡ್ಸ್ ಗಳನ್ನ ವಾರದ ಕೊನೆಗೊಮ್ಮೆನೋ ಹದಿನೈದು ದಿನಕ್ಕೊಮ್ಮೆನೋ ನಮಗ್ ನಾವು ಒಂದು ಪುಟ್ಟ ರಿವಾರ್ಡ್ಸ್ ಯಾವುದೇ ರೂಪದಲ್ಲಿ ಆಗಿರ್ಬೋದು, ನಾವ್ ಯಾವ್ದೋ ಒಂದು ಬುಕ್ ಓದೋದಿರ್ಬೋದು, ಯಾವ್ದೋ ಒಂದು ವಿಡಿಯೋ ನೋಡೋದಿರ್ಬೋದು, ಇಲ್ಲ ಆಚೆ ಹೋಗಿ ಏನೋ ಒಂದು ತಿನ್ಕೊಂಡು ಬರೋದಿರ್ಬೋದು, ಯಾವುದೇ ರೀತಿನಲ್ಲಿ ಒಂದು ರಿವಾರ್ಡ್ ಅನ್ನ ನಮಗ್ ನಾವು ಕೊಟ್ಕೊಳ್ಳಾಗ ಕೊಟ್ಕೊಂಡಾಗ ಏನಾಗುತ್ತೆ, ತಾನಾಗೆ ನಾವು ಅದರಲ್ಲಿ ಮುಂದುವರಿಯೋದಕ್ಕೆ ಸಾಧ್ಯ ಆಗತ್ತೆ.
ಮೊದಲನೇ ಮೊದಲನೇದಾಗಿ ಇರೋ ರೂಟಿನ ಜೊತೆಗೇನೆ ಅದನ್ನ ಅಟ್ಯಾಚ್ ಮಾಡೋದು. ಎರಡನೇದು, ಯಾವುದೇ ಕಾರಣಕ್ಕೂ ಎರಡು ದಿನ ಕಂಟಿನ್ಯೂಸ್ ಬ್ರೇಕ್ ಆಗದಿರೋ ಹಾಗೆ ನಾವು ನೋಡ್ಕೊಳ್ಳೋದು. ಮೂರನೇದು, ನಮಗ್ ನಾವೇ ಚಿಕ್ಕ ಪುಟ್ಟ ರಿವಾರ್ಡ್ಸ್ ಗಳನ್ನ ಕೊಟ್ಕೊಳ್ಳೋದು. ಇದರಿಂದ ನಾವು ಹೊಸದಾಗಿ ಅಳವಡಿಸ್ಕೋಬೇಕಾಗಿರುವಂತ ಅಂಶಗಳನ್ನ ಸುಲಭವಾಗಿ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋದಕ್ಕೆ ಖಂಡಿತವಾಗಿಯೂ ಕೂಡ ಸಾಧ್ಯ ಆಗತ್ತೆ. ಇದು ನನ್ನ ಕಲಿಕೆ. ನೀವೇನಂತೀರಿ? ಖಂಡಿತ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಹಾಗೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ದಿವ್ಯ ಕಲಿಕೆಯ ಜೊತೆಗೆ. ಧನ್ಯವಾದಗಳು.